ಭೀಮಾ ತೀರದಲ್ಲಿ ನೆತ್ತರ ದಾಹ ನಿಂತಂತೆ ಕಾಣಿಸ್ತಾ ಇಲ್ಲ. vijayapura ದಲ್ಲಿ ಹಾಡು ಹಗಲೇ ಸುಶೀಲ್ ಕಾಳೆ ಹತ್ಯೆಯಾಗಿದ್ದಾನೆ. ಫೈರಿಂಗು ಮಾಡಿದ್ದಾರೆ, ಮಾರಕಾಸ್ತ್ರಗಳಿಂದನೂ ಕೊಚ್ಚಿದ್ದಾರೆ. ಮಾರಕಾಸ್ತ್ರಗಳಿಂದ ಮಿಚ್ ಮಿಸ್ ಆಗಿಬಿಟ್ರೆ ಈ ಕಡೆ ಗುಂಡಿನಿಂದ ಸಾಯಬೇಕು, ಅಕಸ್ಮಾತ್ ಗುಂಡಿನಿಂದ ಮಿಸ್ ಆಗಿಬಿಟ್ರೆ ಮಾರಕಾಸ್ತ್ರಗಳಿಂದ ಆದರೂ ಸಾಯಬೇಕು ಅಂಥೇಳಿ ಎರಡೂ ರೀತಿಯಲ್ಲಿ ಕಾಳೆಯನ್ನು ಅಟ್ಯಾಕ್ ಮಾಡಿದ್ದಾರೆ. ಬರ್ಬರವಾಗಿ ಹತ್ಯೆ ಮಾಡತಕ್ಕಂಥ ದೃಶ್ಯ ಸಿ ಸಿ ಟಿವಿಯಲ್ಲಿ ಸೆರೆಯಾಗಿದೆ. ಇದಾಗಿರೋದು ಜುಲೈ ಹದಿನಾಲ್ಕನೇ ತಾರೀಕು vijayapura ನಗರದಲ್ಲಿ ಆದಂಥ ಕೊಲೆ ಇದು. ಸುಶೀಲ್ ಕಾಳೆಗೆ ಅಷ್ಟೊತ್ತಿಗಾಗಲೇ ಪ್ರಾಣ ಪಕ್ಷಿ ಹಾರು ಹೋಗ್ಬಿಟ್ಟಿದೆ. ಅವ್ನು ಅಟ್ಟಿಸ್ಕೊಂಡು ಬರಬೇಕಾದ್ರೆ ಅರ್ಧ ಪಕ್ಷಿ ಹಾರು ಹಾರ್ಬಿಟ್ಟಿತ್ತು ಅಂತ ಕಾಣಿಸುತ್ತೆ. ಆ ರೀತಿ ಅಟ್ಯಾಕ್ ಆಗಿದೆ. ಅಂದರೆ ಆ ದಾಳಿಯ ಸನ್ನಿವೇಶವನ್ನು ಗಮನಿಸಿಯೇ ಅವನಿಗೆ ಅರ್ಧ ಪ್ರಾಣ ಹೊರಟೋಗಿದೆ ಅಂತ ಅದರ ಅರ್ಥ. ಭಾಗಪ್ಪ ಹರಿಜನ ಇದ್ನಲ್ಲ, ಭೀಮಾ ತೀರದ ಹಂತಕ, ಇವನ ಹಳೆ ಶಿಷ್ಯ ಸುಶೀಲ್ ಕಾಳೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಆರು ಜನ ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಗೌತಮ ಆಲಮೇಲಕರ, ನಾರಾಯಣ ಜಾಧವ್, ಬಸವರಾಜ ಮುನ್ನಾಳ, ಪ್ರಜ್ವಲ್ ಹಳಿಮನಿ ಸೇರಿದಂತೆ ಟೋಟಲ್ ಆಗಿ ಆರು ಜನರನ್ನ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಕಾಳೆಯನ್ನ ಕೊಂದಂಥ ಆರೋಪವನ್ನ ಇಷ್ಟು ಜನ ಹೊತ್ತುಕೊಂಡಿದ್ದಾರೆ. ಕೆಲವರಿಗೆ ಮೀಸೆ ಚಿಗುರಿದೆ, ಕೆಲವರಿಗೆ ಮೀಸೆ ಚಿಗುರಿಲ್ಲ. ಅಟ್ಯಾಕ್ ಆಗಿದ್ದು ಹೇಗೆ? ಸುಶೀಲ್ ಕಾಳೆಯನ್ನ ಹೊಡೆಯೋದು ಅಂದ್ರೆ ಸುಮ್ಮನೆ ಕೆಲಸ ಅಲ್ಲ ಅದು. ತುಂಬಾ ದಿನಗಳ ಪ್ಲಾನ್ ಬೇಕಾಗತ್ತೆ. ಪ್ಲಾನ್ನಷ್ಟೇ ಹಗೆ ಜೋರಾಗಿರ್ಬೇಕು, ಪ್ಲಾನ್ಗಿಂತ ಹಗೆ ತೂಕ ಜೋರಾಗಿರ್ಬೇಕು. ಅದಕ್ಕೆ ಪ್ಲಾನ್ ಮಾಡೋದೊಂದು ಭಾಗ ಅಷ್ಟೇ, ಅದಕ್ಕಿಂತ ಹಗೆಯ ತೂಕ, ಸಿಟ್ಟಿನ ತೂಕ, ದ್ವೇಷದ ತೂಕ, ಆಕ್ರೋಶದ ತೂಕ ಅದು ಜಾಸ್ತಿ ಇದ್ದಾಗ ಮಾತ್ರ ಕೊಲೆಗಳಾಗೋದು. ಪ್ಲಾನ್ ಯಾರು ಬೇಕಾದರೂ ಮಾಡ್ತಾರೆ. ಕೊಲೆ ಮಾಡಬೇಕಾದ್ರೆ ಮಚ್ಚೆತ್ತಾನಲ್ಲ, ಕೈ ನಡಗಬಾರ್ದು ಅವಾಗ. ಅಷ್ಟು ಆಕ್ರೋಶ, ದ್ವೇಷ, ಸಿಟ್ಟು ಅಥವಾ ಇದೆಲ್ಲವನ್ನು ಡಾಮಿನೇಟ್ ಮಾಡಿದ ರೀತಿಯಲ್ಲಿ ಹಣ ಹಣ ಇರಬೇಕು. ಇದೆಲ್ಲವನ್ನು ಮೀರಿ ಹಣ ನಿಂತ್ಕೊಳ್ಬೇಕು, ಸುಪಾರಿ ಹಣ ನಿಂತ್ಕೊಳ್ಬೇಕು. ಇದಲ್ಲದೆ ಇದ್ದರೆ ಅವನಿಗೆ ವೈಯಕ್ತಿಕ ಜಿದ್ದೇ ಇರಬೇಕು. ಜಿದ್ದಿನ ಮೇಲೆ ಇಂಥ ಕೊಲೆಗಳಾಗ ಸಾಧ್ಯ. ಎಸ್ ಎ ಕಾಂಪ್ಲೆಕ್ಸ್ನಲ್ಲಿ, ಎಸ್ ಎಸ್ ಕಾಂಪ್ಲೆಕ್ಸ್ನಲ್ಲಿ ಸುಶೀಲ್ ಕಾಳೆ ಮೇಲೆ ಅಟ್ಯಾಕ್ ಆಗಿರ್ತಕ್ಕಂಥ ದೃಶ್ಯ ಇದು. ನೋಡಿ, ಬ್ಯಾಂಕ್ಗೆ ಬಂದಿರ್ತಾನೆ ಬಾಗಪ್ಪ ಹರಿಜನನ ಶಿಷ್ಯ ಸುಶೀಲ್ ಕಾಳೆ. ಅಮರವರ್ಷಿಣಿ ವಿವಿಧೋದ್ದೇಶ ಸಹಕಾರ ಬ್ಯಾಂಕ್ಗೆ ಬಂದಿರ್ತಾನೆ ಅವನು. ಆರು ಜನ ಆರೋಪಿಗಳು ಏನು ಮಾಡ್ಬಿಡ್ತಾರೆ, ಇವನು ಬರೋದನ್ನೇ ಕಾಯ್ತಾ ಇದ್ರಲ್ಲ, ಬರ್ತಾ ಬರ್ತಾ ಇದ್ದವರೇನೆ ಅಟ್ಯಾಕ್ ಮಾಡಕ್ಕೆ ಶುರು ಮಾಡಿಬಿಡ್ತಾರೆ. ಸುಶೀಲ್ ಕಾಳೆ ಮೇಲೆ ಭೀಕರವಾಗಿ ದಾಳಿಯಾಗತ್ತೆ. ನೋಡಿ, ಆರಕ್ಕಾರು ಜನಗಳು ಕೂಡ ಒಮ್ಮೆಲೆಗೆ ಮುಗಿಬೀಳ್ತಾರೆ. ಅಲ್ಲಿ ಎಸ್ ಎಸ್ ಕಾಂಪ್ಲೆಕ್ಸ್ನಲ್ಲಿ ಅಟ್ಟಾಡಿಸ್ಕೊಂಡು ಹೋಗಿ ಈ ಕಾಳೆಯನ್ನು ಮುಗಿಸ್ಬಿಡ್ತಾರೆ. ಸುಶೀಲ್ ಕಾಳೆ ಅವನು ಓಡ್ ಬರುವ ರೀತಿಯನ್ನು ನೋಡಿದ್ರೆ ಅವನಿಗೆ ಅಷ್ಟೊತ್ತಿಗಾಗಲೇ ಸಾವು ಫಿಕ್ಸ್ ಆಗಿತ್ತು ಅಂತ ಅವನಿಗೆ ಮನವರಿಕೆ ಆಗ್ಬಿಟ್ಟಿತ್ತು ಅಂತ ಕಾಣುತ್ತೆ. ನಾನಿನ್ನು ಏನು ಮಾಡಿದ್ರೂ ಉಳಿಯಲ್ಲ, ಯಾಕೆಂದರೆ ಅವನಿಗೆ ತಪ್ಪಿಸಿಕೊಂಡು ಹೋಗುವಂತಹ ಜಾಗ ಅಲ್ಲಿದ್ದಂತೆ ಕಾಣಿಸ್ತಾ ಇರಲಿಲ್ಲ. ನೋಡಿ, ಅವನ ಕಾರಿಡಾರಲ್ಲಿ ಬರ್ತಾ ಇರ್ತಾನೆ, ಬರ್ತಿರ್ಬೇಕಾದ್ರೆ ಅದೇ ಒಂದು ಓಣಿ ಥರ ಜಾಗ ನೋಡಿ, ಆ ಪ್ಯಾಸೇಜು, ಆ ಪ್ಯಾಸೇಜಲ್ಲಿ ಅಟ್ಟಿಸ್ಕೊಂಡು ಬರ್ತಾ ಇದ್ದಾರೆ. ಯಾವುದೋ ಒಂದು ರೂಮ್ಗೆ ಹೋಗಬೇಕು, ಯಾವುದೋ ಒಂದು ಒಳಗಡೆ ಕೊಠಡಿಗೆ ಹೋಗಬೇಕು, ಅಥವಾ ಯಾವುದೋ ಒಂದು ಆಫೀಸ್ ಒಳಗಡೆ ನುಗ್ಗಬೇಕು. ಅದು ಬಿಟ್ಟು ಇನ್ನೇನು ಆಪ್ಷನ್ ಇಲ್ಲ ಅವನಿಗೆ. ಅಲ್ಲಿ ಹೋದರೆ ಬಿಟ್ಬಿಡ್ತಾರಾ?
ಏನೋ ಅವನು ಹೋಗಿ ಬಾಗಿಲು ಹಾಕೊಂಡ್ಬಿಟ್ಟು ಇವ್ರು ಬರ್ದೇ ಇರುವಂತೆ ಮಾಡಿದರೆ ಬೇರೆ ಕಥೆ. ಆದರೆ ಇವನು ಹಿಂದೆನೆ ಹೆಚ್ಚು ಕಡಿಮೆ ಒಂದು ಎರಡು ಅಡಿ ಎರಡೂವರೆ ಅಡಿ ಅಂತರದಲ್ಲಿ ಅವರೆಲ್ಲ ಓಡಿ ಬರ್ತಾ ಇದ್ದಾರೆ. ಅವ್ರ ಕೈಲಿರ್ತಕ್ಕಂಥ ಮಚ್ಚು ಒಂದು ಒಂದು ಒಂದೂವರೆ ಅಡಿ ಅಡಿ ಇರಬೇಕು. ಇನ್ನು ಅರ್ಧ ಅಡಿ ಸ್ವಲ್ಪ ಜಿಗಿದು ಬಿಟ್ರೇನೆ ಕಾಳೆ ಸಿಕ್ಕಾಕೊಂಡ್ಬಿಡ್ತಾ ಇದ್ದ. ಅದೇ ಥರ ಸಿಕ್ಕಾಕೊಂಡಿದ್ದಾನೆ, ಅಟ್ಟಾಡಿಸ್ಕೊಂಡು ಹೋಗಿ ಅಟ್ಯಾಕ್ ಮಾಡಿದ್ದಾರೆ. ಆದ್ಮೇಲೆ ಫೈರಿಂಗು ಆಗಿತ್ತು. ಫೈರಿಂಗಲ್ಲೇ ಜರ್ಜರಿತನಾಗಿದ್ದ ಅವನು. ಇದು ಸಾಲದು ಅಂತ ಹೇಳಿ ಕೆಲವರಿಗೆ ಗುಂಡು ಹಾರಿಸಿ ಕೊಂದಾಗ ಅವರ ಒಂದು ಆಕ್ರೋಶ ಶಮನವಾಗಲ್ಲ. ಮಾರಕಾಸ್ತ್ರಗಳಿಂದ ವಿಕಾರವಾಗಿ ಚುಚ್ಚಿ ಕತ್ತರಿಸಿ ಕರುಳು ಬಗೆದ್ರೇ ಕೆಲವರಿಗೆ ಆ ಒಂದು ಸಮಾಧಾನ ಸಿಗೋದು. ಹಾಗಾಗಿ ಅದೇ ರೀತಿಯಲ್ಲಿ ಇವನನ್ನು ಹೊಡೆದು ಹಾಕಿದ್ದಾರೆ. ಹಂತಕರ ಅಟ್ಟಹಾಸ ಜೋರಾಗಿತ್ತು. ಬಂಧಿಸಕ್ಕೆ ಹೋಗ್ತಾರಲ್ಲ ಪೊಲೀಸರು, ಈ ಕಾಳೆಗೆ ನಾವು ಗುಂಡು ಹಾರಿಸಿದ್ದೀವಿ, ಪೊಲೀಸರು ಯಾವ ಲೆಕ್ಕ, ಪೊಲೀಸರ ಮೇಲೆಲ್ಲ ಫೈರಿಂಗ್ ಮಾಡಿದ್ದಾರೆ, ಪೊಲೀಸರ ಮೇಲೆ ಗುಂಡು ಹಾರಿಸಿದ್ದಾರೆ ದುಷ್ಕರ್ಮಿಗಳು. ಆಕಾಶ್ ಕಲ್ಲವಗೋಳ, ಸುದೀಪ್ ಬಗಲಿ ಕಾಲಿಗೆ ಗುಂಡು ಹಾರಿಸ್ತಾರೆ ಪೊಲೀಸರು. ನಮ್ಮ ಮೇಲೆ ನೀವು ಗುಂಡು ಹಾರಿಸ್ತೀರಾ ಅಂತ ಹೇಳಿ ಆತ್ಮರಕ್ಷಣೆಗೆ ಪೊಲೀಸರ ಕೆಲಸ ಮಾಡಲೇಬೇಕು. ಆಕಾಶ್ ಕಲ್ಲವಗೋಳನನ್ನು ಬಿಡಲಿಲ್ಲ, ಸುದೀಪ್ ಬಗಲಿ ಕಾಲಿಗೆ ಗುಂಡು ತೂರಿಸ್ತಾರೆ ಇವರು. ಇಬ್ಬರು ಕಾಲಿಗೆ ಫೈರಿಂಗ್ ಮಾಡಿದ್ದು ಸಿಪಿಐ ಪ್ರದೀಪ್ ತಳಗೇರಿ. ಇದೀಗ ಆರಕ್ಕೆ ಆರು ಜನ ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಗೌತಮ ಆಲಮೇಲಕರ, ನಾರಾಯಣ ಜಾಧವ್, ಬಸವರಾಜ ಮುನ್ನಾಳ, ಪ್ರಜ್ವಲ್ ಹಳಿಮನಿ ಸೇರಿದಂತೆ ಆರು ಜನ ಕೊಲೆ ಆರೋಪಿಗಳು ಅಂದರಾಗಿದ್ದಾರೆ. ಸುಶೀಲ್ ಕಾಳೆ ಯಾರು ಅಂದ್ರೆ ನೋಡಿ, vijayapura ದ ಚಡಚಣದಲ್ಲಿ ಇಪ್ಪತ್ತು ವರ್ಷಗಳಿಂದ ವಾಸ ಮಾಡ್ಕೊಂಡಿದ್ದ ಇವನು. B L D E A ಆಸ್ಪತ್ರೆಯಲ್ಲಿ ಸ್ಟಾಫ್ ನರ್ಸ್ ಆಗಿ ಕೆಲಸ ಬೇ ಕೆಲಸನೂ ಮಾಡ್ತಾ ಇದ್ದ ಇವನು. ಅಪಾರ ಸಂಖ್ಯೆಯ ಸ್ನೇಹಿತರನ್ನ ಸುಶೀಲ್ ಕಾಳೆ ಹೊಂದಿದ್ದ. ಪ್ರಚಾರ ಕೆಟ್ಟಿತ್ತು. ಒಬ್ಬನೊಬ್ಬ ಫ್ರೆಂಡ್ ಕೂಡ ಜೊತೆಲಿದ್ದಂಗಿಲ್ಲ, ಒಬ್ಬನೇ ಸಿಕ್ಕದ ಹೊಡೆದು ಬಿಸಾಕಿದ್ರು. ಸುಶೀಲ್ ಹತ್ಯೆಯಿಂದ ಭೀಮಾ ತೀರದಲ್ಲಿ ಮತ್ತೆ ಭೀತಿಯ ವಾತಾವರಣ ಇದೆ. ಭಗಪ ಹರಿಜನ ಅಂದ್ರೆ ಯಾರಪ್ಪ ಅಂತ ಹೇಳಿದ್ರೆ ನೋಡಿ, ಭೀಮಾ ತೀರದ ನಟೋರಿಯಸ್ ಹಂತಕ ಇವನು. ದಶಕಗಳಿಂದ ಭೀಮಾ ತೀರದ ಸಂಚಲನ ಸೃಷ್ಟಿ ಮಾಡಿದಂಥ ಭಾಗಪ್ಪ ಹರಿಜನ. ಭೀಮಾ ತೀರವನ್ನೇ ಚಂದಪ್ಪ ಹರಿಜನ ನಡೆಸಿದ್ನಲ್ಲ, ಚಂದಪ್ಪ ಹರಿಜನನ ಸಹೋದರ ಸಂಬಂಧಿ. ಚಂದಪ್ಪನ ಜೊತೆಗೆ ಸೇರಿಕೊಂಡು ಹಲವಾರು ಕೊಲೆ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಚಂದಪ್ಪ ಹರಿಜನನ ಬಲಗೈ ಬಂಟ ಆಗಿದ್ದ ಬಾಗಪ್ಪ. ಇದೇ ಬಾಗಪ್ಪ ಹರಿಜನನ ಹಳೆ ಶಿಷ್ಯ ಯಾರು ಅಂದ್ರೆ ಈಗ ಸತ್ತೋದ್ನಲ್ಲ, ಮರ್ಡರ್ ಆದ್ನಲ್ಲ ಆ ಸುಶೀಲ್ ಕಾಳೆ.
ಇಲ್ಲಿ ಸುಶೀಲ್ ಕಾಳೆ ಅನ್ನುವಂಥ ವ್ಯಕ್ತಿಯನ್ನ ಮರ್ಡರ್ ಮಾಡಲಾಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಹದಿನೈದನೇ ತಾರೀಕು ಗಾಂಧಿ ಚೌಕ್ ಪೊಲೀಸ್ನವರು ಈಗಾಗಲೇ ಇಬ್ಬರು ಆರೋಪಿತರಾದಂತಹ ಆಕಾಶ್ ಮತ್ತೆ ಸುದೀಪ್ ಅನ್ನೋರನ್ನ ಅರೆಸ್ಟ್ ಮಾಡಲಾಗಿದೆ. ನಿನ್ನೆಯ ದಿನ ಉಳಿದಂತ ನಾಲ್ಕು ಆರೋಪಿತರಾದಂತಹ ಗೌತಮ್ ಮತ್ತೆ ಬಸವರಾಜು, ನಾರಾಯಣ ಮತ್ತೆ ಪ್ರಜ್ವಲ್ ಅಂತಂತೇಳಿ ಇನ್ನ ನಾಲ್ಕು ಜನ ಆರೋಪಿತರನ್ನ ನಿನ್ನೆ ಬಂಧಿಸಿದ್ದಾರೆ. ಬಂಧಿತರಿಂದ ಒಂದು ಕಂಟ್ರಿ ಪಿಸ್ತೂಲು, ನಾಲ್ಕು ಜೀವಂತ ಗುಂಡುಗಳು ಮತ್ತೆ ಮೂರು ಬೈಕ್ಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ತನಿಖೆ ಇನ್ನೂ ಮುಂದುವರಿತಾ ಇದೆ.
ಸರ್, ಏನು ರೀಸನ್ ಸರ್ ಇವ್ರು?
ಸೊ ರೀಸನ್ಸ್ ಇನ್ನೂ ತನಿಖೆಯಲ್ಲಿದೆ. ತನಿಖೆಯಲ್ಲಿ ಕೆಲವೊಂದಿಷ್ಟು ಅಂಶಗಳು ಕಂಡು ಬಂದಿದೆ. ಬಟ್ ಅವರ ಹೇಳಿಕೆಗಳ ಆಧಾರದ ಮೇಲೆ ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆ ಹಾಕೋದು ಇನ್ನೂ ಬಾಕಿ ಇದೆ. ಸೊ ಆ ಹಿನ್ನೆಲೆಯಲ್ಲಿ ನಮಗೆ ಅವ್ರನ್ನ ಪೊಲೀಸ್ ಕಸ್ಟಡಿಗೂ ತಗೊಳ್ಳೋದಿದೆ. ಇನ್ನು ನಿಮ್ಗೆ ಗೊತ್ತಿರುವ ಹಾಗೆ ಇನ್ನೂ ಆ ಇಬ್ಬರು ಆರೋಪಿತರು ಈಗಾಗಲೇ ಇನ್ನು ಹಾಸ್ಪಿಟಲ್ದಲ್ಲಿದ್ದಾರೆ. ಸೊ ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತಗೊಂಡು ಆದಮೇಲೆ ನಮಗೆ ಸಂಪೂರ್ಣವಾದಂಥ ಮಾಹಿತಿ ಗೊತ್ತಾಗುತ್ತೆ. ಉಳಿದಂಥ ನಾಲ್ಕು ಜನ ಏನು ಆರೋಪಿತರು ಸಿಕ್ಕಿದ್ದಾರೆ, ಇವರನ್ನ ಇವರಿಬ್ರು ಈಗೇನು ಆರೋಪಿತರಿದ್ದಾರೆ ಬಳಸ್ಕೊಂಡಿರುವಂಥ ಸಾಧ್ಯತೆಗಳು ಕಂಡು ಬಂದಿದೆ.
ಈಗ ಈ ತುಳಸಿರಾಮ್ ಹರಿಜನ್ಗೂ ಈ ಕೊಲೆಗೂ ನಿಕಟ ಸಂಪ ಸಂಪರ್ಕ ಇದೆ ಅಂತ.
ಈಗ ಏನಿಬ್ರು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ, ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತಗೊಂಡು. ಇನ್.